ಆಗಸ್ಟ್ 12ರಂದು ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥದಲ್ಲಿ ಹರ್ಘರ್ ತಿರಂಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಗಮಿಸಲಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹೇಳಿದರು. ಕಾಂಗ್ರೆಸ್ ಷಡ್ಯಂತ್ರ ರೂಪಿಸಿ ಚಿಕ್ಕಬಳ್ಳಾಪುರ ಸಂಸದ ಡಾ ಕೆ ಸುಧಾಕರ್ ಅವರನ್ನು A1 ಆರೋಪಿ ಮಾಡಿರೋದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಇದೇ ಕಾಂಗ್ರೆಸ್ ಶಾಸಕ ಪೊನ್ನಣ್ಣ ಹೆಸರು ಬರೆದು ಒಬ್ಬರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ, ಆದರೆ ಪೊನ್ನಣ್ಣ ಹೆಸರು ಸೇರಿಸಿಲ್ಲ, ಇದು ಕಾಂಗ್ರೆಸ್ ಮಾಡುತ್ತಿರುವ ಪಿತೂರಿ ಎಂದರು. ಯಲಹಂಕ ಶಾಸಕ ವಿಶ್ವನಾಥ್ ಮಾತನಾಡಿ, ಕಾಂಗ್ರೆಸ್ ಆಡಳಿತದಲ್ಲಿ ಬಿಜೆಪಿ ಪ್ರಭಾವಿ ವ್ಯಕ್ತಿಗಳ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಪೊಲೀಸ್ ಕೇಸುಗಳನ್ನು ಹಾಕುವುದು ಕಾಂಗ್ರೆಸ್ ಮೊದಲಿನಿಂದಲೂ ಮಾಡುತ್ತಿದೆ, ಇದು ಖಂಡನೀಯ ಎಂದರು. ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ತಾಲೂಕು ಮುಖಂಡ ರವಿನಾರಾಯಣ ರೆಡ್ಡಿ, ಡಾಕ್ಟರ್ ಶಶಿಧರ್ ಇನ್ನೂ ಹಲವರು ಹಾಜರಿದ್ದರು.
ಇದೇ ತಿಂಗಳು 12ನೇ ತಾರೀಕು ಅಂದ್ರೆ ಮಂಗಳವಾರ ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂತಹ BY ವಿಜೇಂದ್ರಣ್ಣವರು ತಿರಂಗ ಯಾತ್ರೆ, ಈ ಒಂದು ಯಾತ್ರೆಯನ್ನ ಬೆಂಗಳೂರಿಂದ ಹಿಡಿದು ಅಪ್ ಟು ವಿದ್ರಾಶ್ವಥ ಈ ಯಾತ್ರೆಯನ್ನ ಕೈಗೊಳ್ತಾರೆ. ಕಾರ್ ಮತ್ತು ಬೈಕ್ ರ್ಯಾಲಿಯ ಮುಖಾಂತರ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಮ್ಮ ಸ್ವತಂತ್ರ ದಿನಾಚರಣೆಯ ಪೂರ್ವವಾಗಿ ನಮ್ಮ ವಿಶ್ವಣ್ಣವರು ಹೇಳ್ದಂಗೆ ಎರಡನೆಯ ಜಲಿಯನ್ವಾಲಾ ಬಾಗ್ ಅಂತಾನೆ ಪ್ರಸಿದ್ಧಿ ಹೊಂದಿರುವಂತ ಗೌರಿಬಿದನೂರು ಕ್ಷೇತ್ರದ ವಿದ್ರಾಶ್ವಥಕ್ಕೆ ಮಾನ್ಯ ರಾಜ್ಯಾಧ್ಯಕ್ಷರೊಟ್ಟಿಗೆ ನಮ್ಮ ನಾಯಕರಾಗಿರುವಂತಹ ವಿಶ್ವಣ್ಣವರು ಬರ್ತಾರೆ. ಅವತ್ತು ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮುನ್ರಾಜಣ್ಣವರು ಬರ್ತಾರೆ, ಜಿಲ್ಲಾಧ್ಯಕ್ಷರು ಸಿಕಲ್ ರಾಮಚಂದ್ರೇಗೌಡರು ಬರ್ತಾರೆ, ಸ್ಥಳೀಯವಾಗಿ ರವಿನಾರಾಯಣ ರೆಡ್ಡಿ ಅಣ್ಣವರು ಮತ್ತು ನಮ್ಮ ಡಾಕ್ಟರ್ ಅವರು ಮತ್ತು ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ನಾವೆಲ್ಲ ಒಟ್ಟಿಗೆ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಲಿಕ್ಕೆ, ನಮ್ಮೆಲ್ಲ ಕಾರ್ಯಕರ್ತರನ್ನ ಮನವಿ ಮಾಡ್ಲಿಕ್ಕೆ ಮತ್ತು ಕಾರ್ಯಕ್ರಮದ ಪೂರ್ವ ಸಿದ್ಧತೆಗಾಗಿ ಈಗ ಬಂದಿದೀವಿ ಅಂತ ಆಗ್ಲೇ ನಮ್ಮ ನಾಯಕರು ತಿಳಿಸಿದ್ದಾರೆ. ಇದ್ರೊಟ್ಟಿಗೆ ಏನು ಮಾನ್ಯ ಸಂಸದರ ಬಗ್ಗೆ ಮತ್ತು ಆ ವಿಚಾರದ ಬಗ್ಗೆ ನಮ್ಮ ನಾಯಕರು ವಿಶ್ವಣ್ಣವರು ಸವಿಸ್ತಾರವಾಗಿ ಈ ವಿಷಯವನ್ನ ಮಂಡಿಸಿದ್ದಾರೆ. ಈ ರೀತಿ ಆಗುವಂಥದ್ದು ಹತ್ತಾರು ಕಡೆ ಒಬ್ಬರ ಹೆಸರು ಹೇಳ್ಕೊಂಡು ಬೇರೆಯವ್ರು ದುಡ್ಡು ತಗೊಳ್ಳೋವಂಥದ್ದು ಇವತ್ತಿನ ಒಂದು ಜಗತ್ತಲ್ಲಿ ಸಾಮಾನ್ಯ ಆಗಿದೆ. ಹಾಗಾಗಿ ಸರಿಯಾದ ತನಿಖೆಯನ್ನ ಮಾಡದೆ ಏಕಾಏಕಿ A1 ಆಗಿ ಮಾನ್ಯ ಲೋಕಸಭಾ ಸದಸ್ಯರು ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಸೇರಿಸಿರೋದನ್ನ ಈಗಾಗಲೇ ರಾಜ್ಯದ ಅಧ್ಯಕ್ಷರು ವಿಜಯಣ್ಣ ಅವ್ರು ಖಂಡಿಸಿದ್ದಾರೆ, ವಿರೋಧ ಪಕ್ಷದ ನಾಯಕರು ಖಂಡಿಸಿದ್ದಾರೆ, ನಮ್ಮ ನಾಯಕರು ವಿಶ್ವಣ್ಣ ಅವರು ಈಗ ಖಂಡಿಸಿದ್ದಾರೆ. ನಾವು ಇದನ್ನ ಖಂಡಿಸಿ ಇದ್ರ ವಿರುದ್ಧವಾಗಿ ಅವರ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ, ಭಾರತೀಯ ಜನತಾ ಪಾರ್ಟಿ ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರ ಬೆಂಬಲ ಸದಾಕಾಲ ಸಂಸದರ ಜೊತೆ ಇರುತ್ತೆ.
ಈಗಾಗಲೇ ನಮ್ಮ ಅನಿಸಿಕೆಯನ್ನು ನಮ್ಮ ರಾಜ್ಯ ನಾಯಕರುಗಳು ಆದಂಥ ವಿಜಯೇಂದ್ರ ಅವರು ಮತ್ತು ಎಲ್ಲರೂ ಕೂಡ ಹೇಳಿದ್ದಾರೆ.
ಇದು.
ಅದೇ ಅಭಿಪ್ರಾಯ ನಮ್ಮದು ಕೂಡ. ನಾವು ಇವತ್ತು ಬಾಬು ಅಂತಕ್ಕಂಥ ಒಬ್ಬ ವ್ಯಕ್ತಿ ಸುಧಾಕರ್ ಅವ್ರ ಕಡೆಯಿಂದ ಕೆಲಸ ಕೊಡಿಸ್ತೀವಿ ಅಂತೇಳಿ ಯಾರೋ ಇಬ್ಬರು ಅವರ ಸ್ನೇಹಿತರು ಹೇಳಿ ದುಡ್ಡು ತೊಗೊಂಡಿದ್ರು, ಅದು ನಮ್ಗೆ ಕೆಲಸ ಕೊಡಿಸಿಲ್ಲ ಅಂತೇಳಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಭಾಳ ಚಿಕ್ಕ ವಯಸ್ಸಲ್ಲಿ ಅವನು ಆತ್ಮಹತ್ಯೆ ಮಾಡ್ಕೊಂಡವನೆ. ಇದರಲ್ಲಿ ಸುಧಾಕರ್ ಅವ್ರು ಏನಾದರೂ ನೇರವಾಗಿ ಇವ್ರ ಹತ್ರ ಮಾತಾಡಿ ದುಡ್ಡು ತೊಗೊಂಬರ್ರಪ್ಪ, ನಾನು ದುಡ್ಡು ತೊಗೊಂಡಿದ್ದೀನಿ ಅಂತಕ್ಕಂಥದ್ದು ಏನಾದರೂ ಇದೆಯಾ? ಏನೂ ಇಲ್ಲ. ಈ ಥರ MLAಗಳ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ, ಮಂತ್ರಿಗಳ ಮೇಲೆ ಹೇಳೋಂಥ ಹೆಸರು ಹೇಳಿ ದುಡ್ಡು ತೊಗೊಂಡವ್ರು ಭಾಳಷ್ಟು ಜನ ಅವ್ರೆ. ಭಾಳಷ್ಟು FIRಗಳು ಕೂಡ ಆಗಿದೆ ಅದರಲ್ಲಿ. ಇದರಲ್ಲಿ ಯಾವ ರೀತಿಯಲ್ಲಿ ಸುಧಾಕರ್ ಅವರು ಹೊಣೆ ಆಗ್ತಾರೆ? ಅದರಲ್ಲಿ ನೀವು ಅವ್ರು ಅಕಸ್ಮಾತ್ ಅವ್ರ ಹೆಸರು ಅವ್ರ ಡೆತ್ ನೋಟಲ್ಲಿ ಬರೆದಿಟ್ಟವ್ರೆ, ತನಿಖೆ ಮಾಡಿರಿ. ತನಿಖೆಯಲ್ಲಿ ನಿಜವಾಗಿತ್ತು ಅಂತಂದರೆ ಅವ್ರೇನು ದೇಶ ಬಿಟ್ಟು ಎಲ್ಲಿ ಓಡೋಗೋದಿಲ್ಲ. FIR ಮಾಡ್ತೀರಾ, ಚಾರ್ಜ್ ಶೀಟ್ ಮಾಡ್ತೀರಾ, ಆಮೇಲೆ ಮಾಡಬೇಕು. ಆದರೆ ಇವತ್ತು ಅವರನ್ನು ಚುನಾವಣೆಯಲ್ಲಿ ಎದುರಿಸೋಕ್ಕಾಗದೆ ಇವತ್ತು ಕೇವಲ ಈ ಥರ FIR ಮಾಡಿ ಎದುರಿಸ್ತಕ್ಕಂಥದ್ದು ಅದೆಲ್ಲ ಆಗೋದಿಲ್ಲ. ಅದರಲ್ಲಿ ಅವರು ಏನು ಕಡಿಮೆ ಏನಿಲ್ಲ, ಅವರು ಕೂಡ ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು, ನಾವು ಕೂಡ ಅವ್ರಿಗೆ ಬೆಂಬಲಕ್ಕಿದ್ದೀವಿ ಈ ವಿಚಾರದಲ್ಲಿ. ಯಾಕಂದರೆ ಸುಳ್ಳು ಕೇಸ್ಗಳನ್ನು ಮಾಡಿದಾಗ ನಾವು ಕೈ ಕಟ್ಕೊಂಡು ಕೂತ್ಕೊಂಡಂಥವ್ರಲ್ಲ ಇದರಲ್ಲಿ. ಈಗ ಅವರ ಶಾಸಕರ ಮೇಲೆ ಕೂಡ ಈ ಥರ ಡೆತ್ ನೋಟ್ಗಳು ಬರೆದಿಟ್ಟಾಗ FIR ಮಾಡಿಲ್ಲ, ನಾವು ಹೆಂಗ್ರಿ ಹೊಣೆ ಆಗ್ತೀವಿ ಅಂತೇಳಿ ಚರ್ಚೆಗಳು ಆಯಿತು, ಎಲ್ಲ ಆಯಿತು. ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ಕಾನೂನು ಏನು ಆಗೋದಿಲ್ವಲ್ಲ.
R Manjunath, CTV news, Gauribidanur.